Hi friends, welcome back to my channel. ನಾನು ಶೋಭಾ. ನಾನಿವತ್ತು ತುಂಬಾ ಟೇಸ್ಟಿಯಾಗಿರುವಂಥ ಮಸಾಲ ಹೀರೆಕಾಯಿ ಗ್ರೇವಿ ಹಾಗೆಯೇ ಸಾಫ್ಟಾಗಿರುವಂಥ ಚಪಾತಿ, ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸಲ್ಲಿ ಸಾಫ್ಟ್ ಚಪಾತಿ ಹಾಗೆ ಹೀರೆಕಾಯಿ ಗ್ರೇವಿನ ಯಾವ ರೀತಿ ಸಿಂಪಲ್ ಮಸಾಲಾನ ಹಾಕಿ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ಬ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋ ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ಎಲ್ಲ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಬ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ಸ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ ಹೀರೆಕಾಯಿ ಗ್ರೇವಿ. ಸೊ ಯಾವ ಥರ ಮಾಡ್ತೀನಿ, ಸೊ ಬನ್ನಿ ನೋಡೋಣ.
3/4 ಕೆಜಿ ಆಗುವಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ, ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ತಗೊಳ್ಳೋಣ. ಹಾಗೆಯೇ ನಾನಿಲ್ಲಿ ಅದಕ್ಕೆ ಹೀರೆಕಾಯಿ ಗ್ರೇವಿಗೆ ಅಂಥೇಳಿ ಚಪಾತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಎರಡೂ ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಹೀರೆಕಾಯಿ ಎಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಟಿದ್ದೀನಿ. ಹಾಗೆ ಚಪಾತಿ ಹಿಟ್ಟು ಬಂದು ನಾನು ಗೋಧಿ ಹಿಟ್ಟು ಅರ್ಧ ಕೆಜಿನ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಇದಕ್ಕೆ ಎಣ್ಣೆ ಆಗಲಿ ಉಪ್ಪಾಗಲಿ ಏನೂ ಸೇರಿಸಲ್ಲ, ಬರೀ ನೀರು ಹಾಗೆ ಗೋಧಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸಾಫ್ಟಾಗಿರೋಂಥ ಹಿಟ್ಟನ್ನ ಕಲಿಸ್ಕೋಬೇಕು. ಗೋಧಿ ಹಿಟ್ಟೇನು ಜಾಸ್ತಿ ಹೊತ್ತು ನೆನೆಸ್ಕೊಳ್ಳೋದು ಬೇಡ, ಹಾಗೇನೆ ಕಲಸಿ ಕೂಡ ಚಪಾತಿ ಮಾಡ್ಕೋಬೋದು. ನೋಡಿ, ನೀಟಾಗಿ ಸಾಫ್ಟಾಗಿ ನಾದಿ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಒಂದು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ. ಅಷ್ಟರಲ್ಲಿ ಮಸಾಲೆ ಎಲ್ಲ ರುಬ್ಬಿ ಹೀರೆಕಾಯಿ ಗ್ರೇವಿನ ಮಾಡ್ಕೊಂಬಿಡೋಣ. ಅಲ್ಲಿವರೆಗೂ ನೆನೀತಾ ಇರಲಿ ಹಿಟ್ಟು. ಹೀರೆಕಾಯಿ ಗ್ರೇವಿಗೆ ಬೇಕಾಗಿರೋಂಥ ಮಸಾಲ ಬಂದು ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಎರಡು ಚಿಕ್ಕ ಚಿಕ್ಕದು ಈರುಳ್ಳಿ, ಗಸಗಸೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಕಾಳು, ಹಾಗೆ ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು 4 ಟೊಮಾಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಶುಂಠಿ, ಒಂದು ಅರ್ಧ ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ಸುಲಿದು, ಮತ್ತು ಒಂದು ಸ್ವಲ್ಪ ಕರಿಬೇವು ಕೂಡ. ನಾನು ಯಾವುದೇ ಮಸಾಲೆ ರುಬ್ಬಿದಾಗ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಕುಕ್ಕರಲ್ಲಿ ಮಾಡಿದ್ರೆ ತುಂಬಾ ರುಚಿ ಜಾಸ್ತಿ ಇರುತ್ತೆ, ಈ ಗ್ರೇವಿ ಬಂದು ಚೆನ್ನಾಗಿ ಬೆಂದು ಬರುತ್ತೆ. ಹಾಗಾಗಿ ನಾನಿವತ್ತು ಕುಕ್ಕರ್ಗೆ ಒಂದು 4 ಟೇಬಲ್ ಸಣ್ಣ ಸ್ಪೂನಿಂದ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಂದು ಈರುಳ್ಳಿ ಉದ್ದುದ್ದ ಹೆಚ್ಚಿರೋದು, ಒಂದು ಒಣಗಿದ ಮೆಣಸಿನ್ಕಾಯಿ, ಹಾಗೆ ಅಚ್ಕಾರದ ಪುಡಿ ಇಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ರುಬ್ಬಿರುವಂಥ ಮಸಾಲಾನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆ ಎಲ್ಲ ಒಂದು 5 ನಿಮಿಷ ಬಾಡಿಸ್ಕೊಂಡಿದ್ದಾಯಿತು. ಇವಾಗ ಹೆಚ್ಚಿರುವಂಥ ಹೀರೆಕಾಯಿನೂ ಹಾಕಿ ಒಂದು 2 ನಿಮಿಷ ಬಾಡಿಸ್ಕೊಂಡು ಆದಮೇಲೆ ನಾನಿಲ್ಲಿ ಮಸಾಲ ಬಂದು 1 ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀರು ನಿಮಗೆ ಗ್ರೇವಿ ಬೇಕಾ ಸಾಂಬಾರು ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಗಟ್ಟಿಯಾಗಿ ತಿಕ್ಕಾಗಿ ಗ್ರೇವಿ ಮಾಡ್ತಾ ಇರೋದ್ರಿಂದ ಇಷ್ಟು ಮಾತ್ರ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬಟಾಣಿ ಕಾಳಿತ್ತು, ವೈಟ್ ಬಟಾಣಿ ಕಾಳು ನೆನೆಸಿರೋಂಥದ್ದು, ಅದು ಹಾಕಿದ್ದೀನಿ, ಚೆನ್ನಾಗಿರತ್ತೆ ಅಂಥೇಳಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 6 ವಿಸಿಲ್ ಹಾಕಿಸ್ಕೊಳ್ತೀನಿ. ಆವಾಗ ಚೆನ್ನಾಗಿ ಬೆಂದಿರತ್ತೆ. ಸೊ ಇಲ್ಲಿ ವಿಸಿಲ್ ಹಾಕೋ ಅಷ್ಟರಲ್ಲಿ ಇಲ್ಲಿ ಚಪಾತಿ ಕೂಡ ಮಾಡ್ಕೊಂಬಿಡೋಣ. ಹಿಟ್ಟು ಕೂಡ ನೆಂದಿದೆ. ಸಣ್ಣ ಸಣ್ಣ ಉಂಡೆಗಳು ಮಾಡಿಕೊಂಡು ಸ್ವಲ್ಪ ಒಣಗಿರೋ ಹಿಟ್ಟನ್ನ ತಗೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ. ಎಷ್ಟು ದೊಡ್ಡದಾದರೂ ಲಟ್ಟಿಸ್ಕೋಬೋದು ಹಿಟ್ಟು ಈ ರೀತಿಯಾಗಿ ನೆನೆಸ್ಕೊಂಡ್ರೆ. ನಾನು ಯಾವಾಗೂ ಅಷ್ಟೇ ಕಡಿಮೆ ಹಿಟ್ಟನ್ನ ನೆನೆಸಿ ಜಾಸ್ತಿ ಚಪಾತಿ, ಆದರೆ ತುಂಬಾ ತೆಳುಗೆ ಮಾಡ್ಕೋತೀನಿ, ಚೆನ್ನಾಗಿರತ್ತೆ, ಸಾಫ್ಟಾಗಿ ಬರುತ್ತೆ ನಮಗೆ. ಸೊ ಎಲ್ಲ ಲಟ್ಟಿಸ್ಕೊಂಡು ಇಲ್ಲಿ ತವಾ ಕೂಡ ಬಿಸಿಯಾಗಿದೆ.
ತವಾ ಚೆನ್ನಾಗಿ ಬಿಸಿಯಾಗಿರಬೇಕು. ಸೊ ತವಾ ಬಿಸಿಯಾಗಿರೋವಂಥದ್ದನ್ನು ಚಪಾತಿ ಲಟ್ಟಿಸ್ಕೊಂಡಿರೋದನ್ನು ಹಾಕಿ ಒಂದು ಸ್ವಲ್ಪ ಎಣ್ಣೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಡ್ರಾಪ್ಸ್ ಆಗುವಷ್ಟು ಎಣ್ಣೆನ ಹಾಕಿ ಎರಡೂ ಕಡೆಯಲ್ಲಿ ಸಾಫ್ಟಾಗಿ ನಾನು ಬೇಯಿಸ್ಕೊಂಡಿದ್ದೀನಿ. ಜಾಸ್ತಿ ಹೊತ್ತು ಬಿಡಬಾರ್ದು ತವಾ ಮೇಲೆ, ಆವಾಗ ತುಂಬಾ ರಫ್ ಆಗಿಬಿಡುತ್ತೆ ಚಪಾತಿಗಳು. ಸೊ ತಿರ್ಗಿಸ್ಕೊತಾನೆ, ಅಂದರೆ ಒಂದು ಸೈಡು ಒಂದು ಸರಿ, ಇನ್ನೊಂದು ಸೈಡ್ ಇನ್ನೊಂದು ಸರಿ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ ಚಪಾತಿ. ಮತ್ತೆ ಮತ್ತೆ ತಿರುಗಿಸ್ಕೊಂಡು ಬೇಯಿಸ್ಕೊತಾ ಇದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ಬಂದುಬಿಡುತ್ತೆ ಚಪಾತಿ. ಚಪಾತಿ ಮಾಡ್ತಾನೆ ಇಲ್ಲಿ ವಿಸಿಲ್ ಕೂಡ ಹಾಕ್ತಾಯಿದೆ ಕುಕ್ಕರು, ನೋಡ್ಬೋದು ನೀವು. ಸೊ ಈ ಕಡೆ ಚಪಾತಿನೂ ಆಗುತ್ತೆ, ಆ ಕಡೆ ಹೀರೆಕಾಯಿ ಗ್ರೇವಿ ಕೂಡ ರೆಡಿ ಆಗುತ್ತೆ. ಏನಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗಡೆ ಅಡುಗೆ ಎಲ್ಲ ಆಗಿಬಿಡುತ್ತೆ, ತುಂಬ ಬೇಗ ಆಗಿಬಿಡುತ್ತೆ. ಕುಕ್ಕರಲ್ಲಿ ನಾವು ಹೀರೆಕಾಯಿ ಗೊಜ್ಜು ಮಾಡ್ತಾನೆ ಈ ಕಡೆ ಚಪಾತಿ ಮಾಡ್ಕೋಬೋದು. ಎಲ್ಲ ಚಪಾತಿನೂ ಮಾಡಿ ತಗೊಳ್ತೀನಿ ನಾನು ಇದೇ ರೀತಿಯಾಗಿ. ಸೊ 2 ಚಪಾತಿ ಮಾಡಿದ್ದೀನಿ. ಸೊ ಮಿಕ್ಕಿರೋ ಎಲ್ಲ ಚಪಾತಿನೂ ಮಾಡಿ ನೋಡಿ ಎಲ್ಲ ಇಟ್ಟಿದ್ದಾಯಿತು. ನಮ್ಮ ಮನೆಯಲ್ಲಿ ಚಪಾತಿ ಮಾಡೋ ದಿವಸ ಚಪಾತಿನೇ ಇರುತ್ತೆ, ಇಲ್ಲಾಂದರೆ ರೈಸ್ ಅಂದರೆ ರೈಸು ಆ ಥರ. ಸೊ ಇವತ್ತು ನಾನು ಎಲ್ಲರಿಗೂ ಅಂಥೇಳಿ ಈ ಥರ ಚಪಾತಿನ ಮಾಡಿದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ ಚಪಾತಿಗಳು. ಹಾಗೆಯೇ ಇಲ್ಲಿ ಹೀರೆಕಾಯಿ ಕೂಡ ರೆಡಿ ಆಯಿತು, ಚಪಾತಿ ಕೂಡ ರೆಡಿಯಾಗಿದೆ.
ಇನ್ನು ಹೀರೆಕಾಯಿ ಗ್ರೇವಿ ಕೂಡ ರೆಡಿ ಆಯಿತು. ಸೊ ಬನ್ನಿ ಇವಾಗ ಎಲ್ಲರಿಗೂ ಊಟಕ್ಕೆ ಸರ್ವ್ ಮಾಡಿ. ಸೊ ನಾನು ಕೂಡ ಊಟನ ಮುಗಿಸಿ ಇವತ್ತಿನ ಹೀರೆಕಾಯಿ ಗೊಜ್ಜು, ಹೀರೆಕಾಯಿ ಗ್ರೇವಿ, ಸೊ ಏನು ಬೇಕಾದರೂ ಕರಿಬೋದು ಫ್ರೆಂಡ್ಸ್ ನೀವು. ನಾನು ನಮ್ಮ ಮನೆಗೆ ಅಂತೇಳಿ ನೋಡಿ ಇಷ್ಟೆಲ್ಲ ಚಪಾತಿ ಎಷ್ಟು ಫಾಸ್ಟಾಗಿ ನಾನು ವಿಡಿಯೋ ಮಾಡೋದ್ರಿಂದ ಒಂದು ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಷ್ಟೇ. ಸೊ ನೀವು ಬೇಗ ಬೇಗನೆ ಮಾಡ್ಕೊಳ್ಳೋದ್ರಿಂದ ಅರ್ಧ ಗಂಟೆ ಒಳಗಡೆ ನೀವು ಈ ಎರಡೂ ಅಡುಗೆನ ಮಾಡಿ ಮುಗಿಸ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಸ್ವಲ್ಪ ನಾನು ಬಟಾಣಿ ಎಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಾಗಿದೆ ಹೀರೆಕಾಯಿ ಗ್ರೇವಿ.
ಎಲ್ಲರಿಗೂ ಊಟಕ್ಕೆ ಸರ್ವ್ ಮಾಡಿದ್ದೀನಿ. ಇದ್ರ ಜೊತೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ಸೊ ನೋಡಿ ನಮ್ಮ ಮನೇಲಿ ಇವತ್ತು ಚಪಾತಿ ಹಾಗೆ ಹೀರೆಕಾಯಿ ಗ್ರೇವಿಯೊಂದಿಗೆ ಬ್ಲಾಗ್ಸ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್.
ಮೆಸೇಜ್ ನೋಡ್ಕೊಂಬಂದ್ರಲ್ಲ, ತುಂಬಾ ಸಾಫ್ಟ್ ಸಾಫ್ಟ್ ಆಗಿರುವಂಥ ಚಪಾತಿ ಹಾಗೆಯೇ ಹೀರೆಕಾಯಿ ಗೊಜ್ಜು ಗ್ರೇವಿ, ಸೊ ಏನು ಬೇಕಾದರೂ ಹೇಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಈ ರೀತಿ ಸಿಂಪಲ್ ಮಸಾಲಾನ ಯೂಸ್ ಮಾಡಿಕೊಂಡು, ಸೊ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರನ ಮಾಡ್ತೀವಿ. ಇವತ್ತು ನಮ್ಮ ಮನೆ ಸ್ಟೈಲಲ್ಲಿ ನಿಮಗೆ ಹೀರೆಕಾಯಿ ಗ್ರೇವಿ ಮತ್ತು ಚಪಾತಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತೊಂದು ಬ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗಿನ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.